ಗುಡೇಮಾರ್ನಹಳ್ಳಿಯಲ್ಲಿರ್ತಕ್ಕಂಥ ಒಂದು ಆದಿಶಕ್ತಿ ಮಹೇಶ್ವರಿ ಅಮ್ಮನ ಪೀಠ ಏನಿದೆಯಲ್ಲ, ಇವತ್ತು ನಾನು ಅಲ್ಲಿ ಸುಮಾರು ಒಂದು 3-4 ಸಾರಿ ಭೇಟಿ ಕೊಟ್ಟಿದ್ದೀನಿ. ಸುಮಾರು 1.5 ವರ್ಷದಿಂದ ಆ ಮಠ, ಆ ಒಂದು ಪೀಠದ ಭಕ್ತ ನಾನು. ಒಂದು ಸಂಕಲ್ಪ ಮಾಡಿಕೊಂಡಿದ್ದೆ, ತಾಯಿ ನಾನು ಈ ಚಿತ್ರರಂಗದಲ್ಲಿದ್ದೀನಿ, ಬಹಳ ದಿನಗಳಿಂದ ನಾನೊಂದು ಚಿತ್ರ ನಿರ್ಮಾಣ ಮಾಡಬೇಕು, ಅದಕ್ಕೆ ನಿನ್ನ ಆಶೀರ್ವಾದ ಮತ್ತು ನಿನ್ನ ಇದು ಬೇಕು ಅಂತ ನಾನು ಸಂಕಲ್ಪ ಮಾಡಿಕೊಂಡ ಸಂದರ್ಭದಲ್ಲಿ ಈ 1.5 ವರ್ಷದೊಳಗಡೆ ನಾನು ಪ್ರೀತಿ ಪ್ರೇಮ ಪಂಗನಾಮ ಅಂತಕ್ಕಂಥ ಒಂದು ಹಾಸ್ಯಮಯವಂಥ ಕಾಮಿಡಿ ಸಿನಿಮಾವನ್ನು ಮಾಡಿದೆ. ಅದು ನನಗೆ ಗೊತ್ತೇ ಇಲ್ಲ, ಅದು ಹೇಗೆ ಮಾಡಿದೆ ಅನ್ನೋದೇ ಗೊತ್ತಿಲ್ಲ ನನಗೆ. ಹಾಗಾಗಿ ಆ ಅಮ್ಮನ ಪವಾಡ ಮತ್ತು ಆ ಅಮ್ಮ ತಾಯಿಯ ಆಶೀರ್ವಾದದಿಂದ ಇವತ್ತು ಚಿತ್ರ ಮುಗಿದಿದೆ. ಮತ್ತು ಏನು ಬರೋ ತಿಂಗಳು ಮೇ 2ನೇ ತಾರೀಕು ಆ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಭಾಳಷ್ಟು ಥಿಯೇಟ್ರ್ಗಳಲ್ಲಿ ಇದಾಗ್ತಾ ಇದೆ. ಆ ಒಂದು ಚಿತ್ರ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಈ ತಾಯಿಯ ಒಂದು ಆಶೀರ್ವಾದದಿಂದ. ಅದಕ್ಕೆ ಇವತ್ತೊಂದು ದಿವಸ ನಾನು ತಾಯಿಯ ಆಶೀರ್ವಾದಕ್ಕೋಸ್ಕರ ಮತ್ತು ಆ ತಾಯಿಯ ಸನ್ನಿಧಾನದಲ್ಲಿ ನಾನು ಈ ಪೋಸ್ಟರನ್ನು ಬಿಡುಗಡೆ ಮಾಡಿ ಮತ್ತು ಈ ಚಿತ್ರ ಚೆನ್ನಾಗಿ ಓಡಲಿ ತಾಯಿ, ನಿನ್ನ ಆಶೀರ್ವಾದ ಇರಬೇಕು ಅಂತಕ್ಕಂಥ ಒಂದು ಸಂಕಲ್ಪದೊಂದಿಗೆ ತಾಯಿಯ ಆಶೀರ್ವಾದಕ್ಕಾಗಿ ಬಂದಿದ್ದೀನಿ. ನಿಜವಾಗ್ಲೂ ನನಗೊಂದು ನಂಬಿಕೆ ಇದೆ. ಪ್ರತಿ ಮನುಷ್ಯ ನಂಬಿಕೆ ಬಹಳ ಮುಖ್ಯ. ಏಕೆಂದರೆ ಎಲ್ಲೆಲ್ಲೂ ನಾವು ಹೋಗ್ತಾ ಇರ್ತೀವಿ ನಾವು. ಆದರೆ ಈ ತಾಯಿಯ ಒಂದು ಇದು ಪವಾಡ ಏನು ಅಂದರೆ, ನಾನು ಏನು ಸಂಕಲ್ಪ ಮಾಡಿಕೊಂಡು 1.5 ವರ್ಷದೊಳಗಡೆ ನನಗೆ ಒಂದು ಸಿನಿಮಾ ಚಿತ್ರ ಒಂದು ನಿರ್ಮಾಣ ಆಯಿತು. ಅದು ಹೇಗೆ ಹಣ ಹೊಂದಿಸ್ನೋ ಅನ್ನೋದು ನನಗೆ ಗೊತ್ತಿಲ್ಲ. ಆ ಥರದ್ದು ಆ ತಾಯಿ ನಡೆಸ್ಕೊಂಡು ಹೋಗಿದ್ದಾಳೆ. ಮುಂದಿನ ದಿನಗಳಲ್ಲಿ ಈ ಚಿತ್ರ ಯಶಸ್ವಿ ಆಗೋದಕ್ಕೂ ತಾಯಿ ಕಾರಣ ಆಗ್ತಾಳೆ ಅಂತಕ್ಕಂಥ ಒಂದು ನಂಬಿಕೆಯಿಂದ ಈ ದಿನ ನಾನು ಈ ಒಂದು ಶಕ್ತಿಪೀಠ ತಾಯಿ ಆಸ್ಥಾನಕ್ಕೆ ಬಂದಿದ್ದೀನಿ. ಅವರ ಆಶೀರ್ವಾದ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಎಷ್ಟು ವರ್ಷದಿಂದ ಬರ್ತಿದ್ದಾರೆ ದೇವಸ್ಥಾನಕ್ಕೆ? ದೇವಸ್ಥಾನದ ಬಗ್ಗೆ ನಿಮ್ಗೆ ಮಾಹಿತಿ ಹೇಗೆ ಸಿಕ್ತು ಸರ್?
ನಾನು ಸುಮಾರು 1.5 ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಈಗ ಭಾಳ ಜನ ಹೇಳ್ತಾ ಇದ್ದರು, ತಾಯಿ ಮಹಿಮೆ ಭಾಳ ಇದೆ ಅಲ್ಲಿ, ಈ ಥರ ದೇವಸ್ಥಾನ ಆಗಿದೆ, ಭವ್ಯ ತಾಯಮ್ಮ ಅಂತೇಳ್ಬಿಟ್ಟು ಪೀಠದ ತಾಯಿ ಎಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಮಗೆಲ್ಲ ಭಾಳ ಒಳ್ಳೆಯದಾಗಿದೆ ಅಂತೇಳ್ಬಿಟ್ಟು ಸುಮಾರು 3-4 ಜನ ನನಗೆ ಹೇಳಿದಾಗ ಏನೋ ವಿಶೇಷತೆ ಇದೆ ಅಂತ ನಾನು ಬಂದೆ. ಬಂದ ಥರ ಅದೇ ಥರ ನಾನು ಒಂದು ಸಂಕಲ್ಪ ಮಾಡಿಕೊಂಡು ತಾಯಿಯ ಒಂದು ಶಕ್ತಿ ಮತ್ತು ತಾಯಿಯ ಒಂದು ಸತ್ಯ ಏನಿದೆ ಅಂತಕ್ಕಂಥ ಇದು ವಿಚಾರ ಮಾಡಿ ಒಂದು ಚಿತ್ರ ನಿರ್ಮಾಣ ಮಾಡೋದಕ್ಕೆ ನಾನು ಆಶೀರ್ವಾದ ಕೇಳಿದೆ. ಅದೇ ಥರ ಒಂದು ಚಿತ್ರ ನಿರ್ಮಾಣ ಆಗಿದೆ ಅಂತ ನನ್ನ ಭಾವನೆ. ಖಂಡಿತ ಈ ತಾಯಿಯಲ್ಲಿ ಒಂದು ಶಕ್ತಿ ಇದೆ. ಆ ತಾಯಿ ಭವ್ಯ ತಾಯಮ್ಮನವರು ಸಹಿತ ಈ ಒಂದು ತಾಯಿನ ಭಾಳ ಒಳ್ಳೆಯ ರೀತಿಯಲ್ಲಿ ಪೂಜಾ ಪುನಸ್ಕಾರ ಮಾಡೋದ್ರ ಮುಖಾಂತರ ಭಕ್ತರಿಗೆ, ಅವರ ಒಂದು ಬಂದಂಥ ಭಕ್ತರಿಗೆ ಒಂದು ಆಶೀರ್ವಾದ ಮಾಡೋದಿರಲಿ ಅಥವಾ ಒಂದು ಅನ್ನದಾನ ಮಾಡೋದಿರಲಿ, ಭಾಳ ಒಳ್ಳೆಯ ಪೂಜೆ ಪುನಸ್ಕಾರ ಆಗ್ತಾಯಿದೆ.
ಎಲ್ಲರೂ ಬಂದರೆ ನಿಮ್ಮ ಅಂಥ ಕಷ್ಟ ಕಾರ್ಪಣ್ಯಗಳು ಈ ತಾಯಿ ಹತ್ರ ಹೇಳ್ಕೊಂಡ್ರೆ ಖಂಡಿತ ನೆರವೇರುತ್ತೆ ಮತ್ತು ನಿಮ್ಮ ಕಷ್ಟಗಳು ದೂರ ಆಗುತ್ತೆ ಅಂತಕ್ಕಂಥ ನಂಬಿಕೆಯಿಂದ ತಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ.
ಸರ್, ಹಾಗೆ ಇಲ್ಲಿ ಮಾಡ್ಕಂತ ಪ್ರಶ್ನೆ ಶಾಸ್ತ್ರ ಆಗಿರ್ಬೋದು, ಇಲ್ಲಿ ಬಂದವರಿಗೆ ಪ್ರಶ್ನೆ ಮೂಲಕ ನೀವು ಅಂದ್ರೆ ನೀವೇನು ಹೇಳೋದೇನೆ ಪ್ರಶ್ನೆ ಮುಖಾಂತರ ಇದು ಮಾಡ್ತಾರಲ್ಲ, ನಿಮ್ಗೆ ಏನು ಅನ್ಸುತ್ತೆ ಅದೆಲ್ಲ ಪ್ರಶ್ನೆ ಇದು ನೋಡಿದಾಗ?
ಖಂಡಿತ ಅದೊಂದು ಶಕ್ತಿ ಇರ್ತದೆ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತ ತನ್ನದೇ ಆದ ಒಂದು ಶಕ್ತಿ ಇರ್ತದೆ. ಆ ಶಕ್ತಿ ಮುಖಾಂತರ ಅಥವಾ ಅವರ ಒಂದು ದೂರದೃಷ್ಟಿ ಅಥವಾ ಇನ್ಯಾವುದೋ ಒಂದು ತಾಯಿ ಅಥವಾ ದೇವರ ಒಂದು ಆಶೀರ್ವಾದ ಅವ್ರಿಗೆ ಸಿಕ್ಕಿರ್ತದೆ. ಹಾಗಾಗಿ ಅವರು ಏನು ಭಕ್ತರು ಬಂದು ಅವ್ರು ಏನು ಕೇಳ್ಕೊಳ್ತಾರೋ ಅವರ ಮನಸ್ಸಲ್ಲಿ ಇರ್ತಕ್ಕಂಥದ್ದನ್ನು ಇವ್ರು ಹೇಳ್ತಾರೆ ಅಂದರೆ ಅದು ನಿಜವಾಗ್ಲೂ ಅವ್ರಿಗೊಂದು ಇರ್ತಕ್ಕಂಥ ಒಂದು ಶಕ್ತಿ. ಯಾಕೆಂದರೆ ದೇವರು ಅಂದರೆ ಶಕ್ತಿ. ದೇವರು ನಮ್ಮ ಕಣ್ಮುಂದೆ ಬಂದು ಪ್ರತ್ಯಕ್ಷ ಆಗಿ ನಾನೇ ದೇವರು ಅಂತ ಯಾರೂ ಹೇಳೋದಿಲ್ಲ. ನಮ್ಮ ನಂಬಿಕೆನೇ ದೇವರು. ಹಾಗಾಗಿ ನಮ್ಗೆ ಅನಿಸಿದ್ದನ್ನು ಅವ್ರು ಹೇಳಿದಾಗ ಖಂಡಿತ ನಾವು ಓ ಇದು ದೇವರ ಒಂದು ಇದು ಅಂತಕ್ಕಂಥ ನಂಬುವಂಥದ್ದು ನಮ್ಮಂಥ ಭಕ್ತರು.